ಇವತ್ತು ಬೆಂಗಳೂರಿನ ಹನುಮಗಿರಿ ಬೆಟ್ಟ, ಎಂತಹ ಅದ್ಭುತ ಸೂರ್ಯೋದಯ ನಾವು ನೋಡ್ತಾ ಇದ್ದೀವಿ. ಒಳ್ಳೆ ತಂಪಾದ ಗಾಳಿ ಮತ್ತೆ ಎತ್ತರದ ಶಿಖರ, ಎಷ್ಟು ಆನಂದ ಅನ್ಸತ್ತಲ್ವಾ?
ಹೌದು.
ಇವತ್ತಿನ ಕಗ್ಗ ಕೂಡ ಇದ್ರ ಬಗ್ಗೆನೇ ಇದೆ. ಏನಂತ ನೋಡೋಣವಾ? ಅರುಣೋದಯಪ್ರಭೆಯ ಗಿರಿಶೃಂಗದುನ್ನತಿಯ ವರುಣಾಲಯಾಯತಿಯ ನಿರುಕಿಸಿದೊಡಹುದೇಂ ಬೆರಗು ಬರಿ ಬೆರಗು ನುಡಿಗರಿದೆನಿಪ್ಪಾನಂದ ಪರಮ ಪೂಜೆಯುಮಂತು ಮಂಕುತಿಮ್ಮ. ಈ ರೀತಿ ಅದ್ಭುತ ಸೂರ್ಯೋದಯಗಳು, ಅದಾದ್ಮೇಲೆ ಈ ರೀತಿ ಇನ್ನೇನು ಮುಗಿಲನ್ನೇ ಮುಟ್ಬಿಡ್ತೀವಿ ಅನ್ನೋ ಥರ ಎತ್ತರದಲ್ಲಿ ನಿಂತಿರೋ ಈ ಬೆಟ್ಟಗಳು ಅಥವಾ ಶಿಖರಗಳು, ಹಾಗೆ ಈ ಕಡಲಿನ ನಾವು ನೋಡಿರ್ತೀವಿ, ಕಡಲು ಎಷ್ಟು ದೂರ ನೋಡಿದ್ರು ಕಾಣ್ತಾನೆ ಇರುತ್ತೆ ಸಮುದ್ರ, ನೋಡೋಕೆ ಖುಷಿ ಆಗತ್ತೆ, ಅದಾಗಿರ್ಬೋದು. ಈ ರೀತಿ ಪ್ರಕೃತಿ ಸೌಂದರ್ಯ ನಮ್ಮನ್ನ ಒಂಥರ ಮೂಕ ವಿಸ್ಮಿತರಾಗಿ ಮಾಡ್ಬಿಡುತ್ತೆ. ಒಂದು ಸಲ ನೋಡ್ತಾ ಇದ್ರೆ ಸುಮ್ಮನೆ ನಿಂತ್ಬಿಡ್ತೀವಿ ನೋಡ್ತಾ, ಏನು ಇಷ್ಟು ಚೆನ್ನಾಗಿದೆ ಅಂತ. ಅದೇ ಆ ಮೂಕ ವಿಸ್ಮಿತರಾಗಿದ್ದಾಗ ಸ್ವಲ್ಪ ಹೊತ್ತಿಗೆ ನಾವು ಆಹಾ ಅದ್ಭುತ ಅಂತ ಕೂಡ ಬಾಯಿ ತೆರಿತೀವಿ. ಎಂಥ ಅದ್ಭುತವಾದ ಆನಂದವನ್ನ ನಮಗೆ ಈ ಪ್ರಕೃತಿ ಕೊಡುತ್ತೆ. ಹೀಗೆ ನಾವು ಮಾಡ್ತೀವಲ್ಲ, ದೇವ್ರಿಗೆ ಪೂಜೆ ಅಂತ ಮಾಡ್ತೀವಲ್ಲ, ಆ ಪೂಜೆ ಕೂಡ ಅದೇ ಭಾವನೆಯನ್ನು ಕೊಡ್ಬೇಕಂತೆ. ಅದೇ ಆನಂದವನ್ನು ಕೊಟ್ಟಾಗ ಮಾತ್ರ ಅದು ಪರಮ ಪೂಜೆ, ಅದು ಆ ಪೂಜೆ ಸರಿ ಇದೆ ಅಂತ ಇದನ್ನ ಇಲ್ಲಿ ಗುಂಡಪ್ಪನವ್ರು ಹೇಳ್ತಾರೆ. ಅದರಿಂದ ಅಂತ ಆನಂದವನ್ನ ಅಥವಾ ಇಂಥ ಆನಂದವನ್ನ ಕೊಡುವ ಆ ಪೂಜೆ ಆಗ್ಬೇಕಲ್ವಾ? ಅಂತ ಪರಮ ಪೂಜೆ ಆಗ್ಬೇಕು ಅಲ್ವಾ?
ನಮಸ್ಕಾರ.
ನಮಸ್ಕಾರಗಳು.